ಪ್ರತಿ ವರ್ಷವೂ ಸ್ಯಾಂಡಲ್ವುಡ್ಗೆ ಡಿಸೆಂಬರ್ ಮಂತ್ ಒಂದು ಲಕ್ಕಿ ಮಂತ್. ಆದ್ರೆ ಡಿಸೆಂಬರ್ ನಲ್ಲಿ ತೆರೆ ಕಂಡಂತಹ ui cinema ಹಾಗೂ ಮ್ಯಾಕ್ಸ್ ಸಿನಿಮಾ ಎಲ್ಲಾ ಲಾಸ್ ಅನ್ನ ಕೂಡ ರಿಕವರಿ ಮಾಡಿದೆ. ಈ ಸಿನಿಮಾಗಳೆಲ್ಲ ಹಿಟ್ ಆಗ್ತಾ ಇರೋದು ಕಳೆದ 20 ವರ್ಷಗಳಿಂದ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಪ್ರತಿ ವರ್ಷವೂ ಸ್ಯಾಂಡಲ್ವುಡ್ಗೆ ಡಿಸೆಂಬರ್ ಮಂತ್ ಒಂದು ಲಕ್ಕಿ ಮಂತ್. ಹೌದು, ಯಾವಾಗ್ಲೂ ಡಿಸೆಂಬರ್ ಮಂತ್ ನಲ್ಲಿ ತೆರೆ ಕಂಡಂತಹ ಸಿನಿಮಾಗಳು ಯಾವಾಗ್ಲೂ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ, ಇಲ್ಲ ಮ್ಯಾಸಿವ್ ಹಿಟ್ ಆಗಿರುತ್ತೆ. ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಕೂಡ ಆಗಿರುತ್ತೆ. ಏನೆಲ್ಲ ಲಾಸಸ್ ನ ಬೇರ್ ಮಾಡಿರುತ್ತೆ ಸ್ಯಾಂಡಲ್ವುಡ್, ಅದು ಕಂಪ್ಲೀಟ್ ಆಗಿ ಡಿಸೆಂಬರ್ ನಲ್ಲೇ ರಿಕವರಿ ಮಾಡ್ಕೊಂಡ್ಬಿಡುತ್ತೆ. ಪ್ರತಿ ವರ್ಷ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳು ತೆರೆ ಕಾಣ್ತವೆ. ಆದ್ರೆ ಅಷ್ಟಾಗಿ ಸಕ್ಸಸ್ ಅನ್ನ ಕಾಣೋದಿಲ್ಲ. ಆದ್ರೆ ಡಿಸೆಂಬರ್ ಮಂತ್ ನಲ್ಲಿ ಪ್ರತಿ ವರ್ಷ ಕೂಡ ಯಾವ್ದಾದ್ರು ಒಂದು ಸಿನಿಮಾ ಹಿಟ್ ಅನ್ನ ಕೊಟ್ಟೆ ಕೊಟ್ಟಿರುತ್ತೆ. ಈ ವರ್ಷ ನಾವು ನೋಡೋದಾದ್ರೆ 210 ಸಿನಿಮಾಗಳು ತೆರೆ ಕಂಡಿತ್ತು. ಈ 210 ಸಿನಿಮಾಗಳಲ್ಲಿ ಯಾವುದೋ 10 12 ಸಿನಿಮಾಗಳು ಮಾತ್ರ ಸಕ್ಸಸ್ ಆಗಿತ್ತು. ಸಕ್ಸಸ್ ರೇಟ್ ಅನ್ನೋದು ತುಂಬಾನೇ ಕಡಿಮೆ ಇದ್ದಿದ್ದು ಈ ವರ್ಷ. ಆದ್ರೆ ಡಿಸೆಂಬರ್ ನಲ್ಲಿ ತೆರೆ ಕಂಡಂತಹ ui cinema ಹಾಗೂ ಮ್ಯಾಕ್ಸ್ ಸಿನಿಮಾ ಎಲ್ಲಾ ಲಾಸ್ ಅನ್ನ ಕೂಡ ರಿಕವರಿ ಮಾಡಿದೆ. ಮ್ಯಾಸಿವ್ ಹಿಟ್ ಆಗಿದೆ, ಸೂಪರ್ ಡೂಪರ್ ಹಿಟ್ ಆಗಿದೆ. ಹಾಗೆ ಎಲ್ಲಾ ಭಾಷೆಗಳಲ್ಲೂ ತೆರೆ ಕಂಡಂತಹ ui ಹಾಗೂ ಮ್ಯಾಕ್ಸ್ ಸಿನಿಮಾ ತುಂಬಾ ಬಾಕ್ಸ್ ಆಫೀಸ್ ನಲ್ಲಿ ಸದ್ದು ಮಾಡ್ತಾ ಇದೆ. ಹಾಗೆ ಕೋಟಿ ಕೋಟಿ ದುಡ್ಡನ್ನ ಕೂಡ ಈಗಾಗಲೇ ದೋಚಿದೆ. ಇನ್ನು ಈ ಇತಿಹಾಸ ಇರೋದು ಬರೀ ಕಳೆದ 2-3 ವರ್ಷಗಳಿಂದ ಅಲ್ಲ. ಈ ಸಿನಿಮಾಗಳೆಲ್ಲ ಹಿಟ್ ಆಗ್ತಾ ಇರೋದು ಕಳೆದ 20 ವರ್ಷಗಳಿಂದ. ಹೌದು, ಕಳೆದ 20 ವರ್ಷಗಳಿಂದ ಕೂಡ ಈ ಸಿನಿಮಾಗಳು ಡಿಸೆಂಬರ್ನಲ್ಲಿ ತೆರೆ ಕಾಣಿದವೆ. ಅವೆಲ್ಲವೂ ಕೂಡ ಅಷ್ಟೇ ಸೂಪರ್ ಡೂಪರ್ ಹಿಟ್ ಆಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಿನಿಮಾ ಇಂದ ಹಿಡಿದು ಈಗಷ್ಟೇ ರಿಲೀಸ್ ಆದಂತಹ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾವರೆಗೂ ಕಳೆದ 20 ವರ್ಷಗಳಿಂದ ಯಾವೆಲ್ಲ ಸಿನಿಮಾಗಳು ರಿಲೀಸ್ ಆಗಿದೆ, ಯಾವೆಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ. ವಿಷ್ಣುವರ್ಧನ್ ಅವರ ಸಿನಿಮಾ 2000ದಲ್ಲಿ ರಿಲೀಸ್ ಆಗಿತ್ತು. ಈಗ ಮ್ಯಾಕ್ಸ್ ಸಿನಿಮಾ 2024ರಲ್ಲಿ ಡಿಸೆಂಬರ್ 25ರಲ್ಲಿ ರಿಲೀಸ್ ಆಗಿತ್ತು. ಅಲ್ಲಿವರೆಗೂ ಗ್ರಾಫ್ ಏನಿದೆ, ಎಷ್ಟು ಸಿನಿಮಾಗಳು ಹಿಟ್ಟನ್ನ ನೋಡಿದೆ ನಮ್ಮ ಚಿತ್ರರಂಗ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡ್ಕೊಂಡ್ ಬರೋಣ ಬನ್ನಿ.
ಡಿಸೆಂಬರ್ ಮಂತ್ ಅನ್ನೋದು ಅಕ್ಷರಶಃ ಲಕ್ಕಿ ಮಂತ್ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಡಿಸೆಂಬರ್ ಕೊನೆಯಲ್ಲಿ ತೆರೆ ಕಂಡ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗ್ತವೆ ಅನ್ನೋದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಹೌದು, ಇದು ಕಳೆದ ವರ್ಷ ಅಥವಾ ಈ ವರ್ಷದ ಕಥೆಯಲ್ಲ. ಬರೋಬ್ಬರಿ 20 ವರ್ಷಗಳಿಂದ ಡಿಸೆಂಬರ್ನಲ್ಲಿ ರಿಲೀಸ್ ಆದ ಕನ್ನಡದ ಸಿನಿಮಾಗಳು ದೊಡ್ಡ ಮಟ್ಟಿಗೆ ಹಿಟ್ ಆಗ್ತಿವೆ. ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಕಲೆಕ್ಷನ್ ಮಾಡ್ತಿವೆ. 2000ನೇ ಇಸ್ವಿಯಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಯಜಮಾನ ಚಿತ್ರದಿಂದ ಹಿಡಿದು 2024ರ ಕಿಚ್ಚ ಸುದೀಪರ ಮ್ಯಾಕ್ಸ್ ವರೆಗಿನ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಯಜಮಾನ ಡಿಸೆಂಬರ್ 1, 2000. ಯಜಮಾನ ಸಿನಿಮಾ ಡಿಸೆಂಬರ್ 1ರಲ್ಲಿ ತೆರೆ ಕಂಡಿತ್ತು. ಇದು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಅಭಿನಯಿಸಿರುವಂತಹ ಚಿತ್ರ. ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇತ್ತು. 2000ದಲ್ಲಿ ತೆರೆ ಕಂಡಂತಹ ಸಿನಿಮಾ ಡಿಸೆಂಬರ್ 1ನೇ ತಾರೀಕು ದೊಡ್ಡ ಮಟ್ಟದ ಹಿಟ್ ಆಗಿರುವಂತಹ ಸಿನಿಮಾ ಇದಾಗಿತ್ತು. ಕೋತಿಗಳು ಸಾರ್ ಕೋತಿಗಳು ಡಿಸೆಂಬರ್ 28, 2001ರಂದು ತೆರೆ ಕಂಡಂತಹ ಈ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ರಮೇಶ್ ಅರವಿಂದ್, ಮೋಹನ್ ಹಾಗೂ ಎಸ್ ನಾರಾಯಣ್ ಅಭಿನಯದ ಚಿತ್ರ ಕೋತಿಗಳು ಸರ್ ಕೋತಿಗಳು. ನಂದಿ ಡಿಸೆಂಬರ್ 27, 2002. ನಟ ಕಿಚ್ಚ ಸುದೀಪ್ ಅವರ ನಂದಿ ಸಿನಿಮಾ ಡಿಸೆಂಬರ್ 27, 2002ರಂದು ತೆರೆ ಕಂಡಿತ್ತು. ಅದು ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. Excuse me December 6, 2003. Excuse me cinema ದೊಡ್ಡರ ಮಟ್ಟಿಗೆ ಹಿಟ್ ಆಗಿತ್ತು. ಹಾಗೆ ಇದರಲ್ಲಿ ನಟಿ ರಮ್ಯಾ, ಅಜಯ್ ರಾವ್ ಕೂಡ ಹೀರೋ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಇದು ರಿಲೀಸ್ ಆಗಿದ್ದು ಡಿಸೆಂಬರ್ ತಿಂಗಳಿನಲ್ಲೇ. ಇನ್ನು ರಾಮ ಶಾಮ ಬಾಮ ಡಿಸೆಂಬರ್ 9, 2005. ರಾಮ ಶಾಮ ಬಾಮ ದೊಡ್ಡರ ಮಟ್ಟಿಗೆ ಹಿಟ್ಟಾದಂತಹ ಸಿನಿಮಾ. ಇದರಲ್ಲಿ ರಮೇಶ್ ಅರವಿಂದ್ ಅವರು ಹಾಗೆ ಕಮಲ್ ಹಾಸನ್ ಅವರು ಅಭಿನಯಿಸಿರುವಂತಹ ಚಿತ್ರ. ಮುಂಗಾರು ಮಳೆ ಡಿಸೆಂಬರ್ 29, 2006. ಇನ್ನು ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತಹ ಮುಂಗಾರು ಮಳೆ ಸಿನಿಮಾ ದೊಡ್ಡರ ಮಟ್ಟಿಗೆ ಸಕ್ಸಸ್ ಕಾಣಿದ್ದಂತಹ ಸಿನಿಮಾ ಇದಾಗಿದ್ದು, ಇದರಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಪೂಜಾ ಗಾಂಧಿ ಅಭಿನಯಿಸಿದ್ದಾರೆ. ರಾಮ್ ಡಿಸೆಂಬರ್ 25, 2009. ಈ ಸಿನಿಮಾದಲ್ಲಿ ನಟ ಪುನೀತ್ ರಾಜ್ಕುಮಾರ್ ಹಾಗೆ ಪ್ರಿಯಮಣಿ ಅಭಿನಯಿಸಿದ್ದಾರೆ. ಇದು ಕೂಡ ಡಿಸೆಂಬರ್ನಲ್ಲೇ ತೆರೆ ಕಂಡಿದ್ದು ದೊಡ್ಡರ ಮಟ್ಟಿಗೆ ಸಕ್ಸಸ್ ಕಂಡಂತಹ ಸಿನಿಮಾ. ಸೂಪರ್ ಡಿಸೆಂಬರ್ 3, 2010. ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಟಿಸಿ ನಿರ್ದೇಶಿಸಿರುವಂತಹ ಸೂಪರ್ ಸಿನಿಮಾ ಅದ್ದೂರಿಯಾಗಿ ತೆರೆ ಕಂಡಿತ್ತು. ಇದರಲ್ಲಿ ಲೇಡಿ ಸೂಪರ್ ಸ್ಟಾರ್ ನಯನತಾರ ಅಭಿನಯಿಸಿದ್ದಾರೆ. ವಿಷ್ಣುವರ್ಧನ ಡಿಸೆಂಬರ್ 8, 2011. ಇದರಲ್ಲಿ ನಟ ಕಿಚ್ಚ ಸುದೀಪ್ ಹಾಗೂ ಭಾವನಾ ಅಭಿನಯಿಸಿ ಇದು ದೊಡ್ಡರ ಮಟ್ಟಿಗೆ ಹಿಟ್ ಆದಂತಹ ಸಿನಿಮಾ. ಅದರಲ್ಲೂ ಡಿಸೆಂಬರ್ ಮಂತ್ನಲ್ಲೇ ರಿಲೀಸ್ ಆದಂತಹ cinema Vishnuvardhana. Bajrangi December 2, 2013. Hat-trick hero Shivaraj Kumar ಅಭಿನಯಿಸಿರುವಂತಹ ಚಿತ್ರ ಬಜರಂಗಿ. ಇದು ತುಂಬ ವಿಭಿನ್ನವಾದಂತಹ ಕಥೆಯುಳ್ಳಂತಹ ಸಿನಿಮಾ. ಆದ್ದರಿಂದ ಇದು ಕೂಡ ಡಿಸೆಂಬರ್ನಲ್ಲೇ ತೆರೆ ಕಂಡಿದ್ದಂತಹ ಸಿನಿಮಾ, ದೊಡ್ಡರ ಮಟ್ಟಿಗೆ ಹಿಟ್ ಆಗಿದ್ದಂತಹ ಸಿನಿಮಾ 2013ರಲ್ಲಿ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಡಿಸೆಂಬರ್ 27, 2013. ಶ್ರಾವಣಿ ಸುಬ್ರಹ್ಮಣ್ಯ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಅಮೂಲ್ಯ ನಟಿಸಿರುವಂತಹ ಸಿನಿಮಾ ಇದು. ದೊಡ್ಡರ ಮಟ್ಟಿಗೆ ಯಶಸ್ಸು ಕಂಡಂತಹ ಸಿನಿಮಾ ಶ್ರಾವಣಿ ಸುಬ್ರಹ್ಮಣ್ಯ. ಇದು ಕೂಡ ತೆರೆ ಕಂಡಿದ್ದು ಡಿಸೆಂಬರ್ನ ತಿಂಗಳಿನಲ್ಲೇ. Mr and Mrs Ramachari December 12, 2014. Rocking star Yash ಹಾಗೂ ರಾಧಿಕಾ ಪಂಡಿತ್ ನಟಿಸಿರುವಂತಹ cinema Mr and Mrs Ramachari. Rathavara December 4, 2015. ಇದರಲ್ಲಿ ನಟ ಶ್ರೀಮುರಳಿ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅಭಿನಯಿಸಿದ್ದಾರೆ. ಮಾಸ್ಟರ್ ಪೀಸ್ ಡಿಸೆಂಬರ್ 24, 2015.
ರಾಕಿಂಗ್ ಸ್ಟಾರ್ ಯಶ್ ಹಾಗೂ ಸಾನ್ವಿ ಶ್ರೀವತ್ಸ ಅವರ ಅಭಿನಯದ ಮಾಸ್ಟರ್ ಪೀಸ್ ಕೂಡ ದೊಡ್ಡ ಮಟ್ಟದ ಸಕ್ಸಸ್ ತಂದಿತ್ತು. ಕಿರಿಕ್ ಪಾರ್ಟಿ ಡಿಸೆಂಬರ್ 30, 2016. ರಿಷಬ್ ಶೆಟ್ಟಿ ನಿರ್ದೇಶನದ ನಟ ರಕ್ಷಿತ್ ಶೆಟ್ಟಿ ಅಭಿನಯಿಸಿರುವಂತಹ ಸಿನಿಮಾ ಕಿರಿಕ್ ಪಾರ್ಟಿ ಎಲ್ಲ ಕಾಲೇಜ್ ಹುಡುಗರ ಮನಸ್ಸು ಗೆದ್ದಿತ್ತು. ಹೀಗಾಗಿ ಡಿಸೆಂಬರ್ ತಿಂಗಳಿನಲ್ಲಿ ತೆರೆ ಕಂಡಂತಹ ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿದೆ. Mufti December 1, 2017. Hat-trick hero Shivaraj Kumar ಹಾಗೂ ನಟ ಶ್ರೀಮುರಳಿ ಅವರ ಕಾಂಬಿನೇಷನ್ನಲ್ಲಿ ತೆರೆ ಕಂಡಂತಹ ಸಿನಿಮಾ ಮಫ್ತಿ. ಚಮಕ್ December 29, 2017. Golden star Ganesh ಹಾಗೂ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಅಭಿನಯದ ಚಮಕ್ ಸಿನಿಮಾ ಸಾಕಷ್ಟು ಯುವಕರಿಗೆ ಇಷ್ಟವಾದಂತಹ ಸಿನಿಮಾ. ಹೀಗಾಗಿ ಅದು ಕೂಡ ದೊಡ್ಡ ಮಟ್ಟದ ಸಕ್ಸಸ್ ಅನ್ನು ಕಂಡಿದೆ. KGF chapter 1 December 21, 2018. ನಟ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ಶ್ರೀನಿಧಿ ಶೆಟ್ಟಿ ಅಭಿನಯದ KGF chapter 1 cinema pan India ಮಟ್ಟದಲ್ಲಿ ಸದ್ದು ಮಾಡಿ ಡಿಸೆಂಬರ್ ತಿಂಗಳಿನಲ್ಲಿ ರಿಲೀಸ್ ಆದಂತಹ ಸಿನಿಮಾ, ನಮ್ಮ ಕನ್ನಡ ಚಿತ್ರರಂಗವನ್ನ ತಿರುಗಿ ನೋಡುವಂತೆ ಮಾಡಿದ್ದಂತಹ ಸಿನಿಮಾ KGF chapter 1. ಅವನೇ ಶ್ರೀಮನ್ನಾರಾಯಣ ಡಿಸೆಂಬರ್ 27, 2019. ನಟ ರಕ್ಷಿತ್ ಶೆಟ್ಟಿ ಹಾಗೂ ಸಾನ್ವಿ ಶ್ರೀವತ್ಸ ಅವರ ಕಾಂಬಿನೇಷನ್ನಲ್ಲಿ ಮೂಡಿಬಂದಂತಹ ಸಿನಿಮಾ ಅವನೇ ಶ್ರೀಮನ್ನಾರಾಯಣ. ವೇದ ಡಿಸೆಂಬರ್ 23, 2022. ಶಿವರಾಜ್ ಕುಮಾರ್ ಅಭಿನಯದ ವೇದ ಸಿನಿಮಾ ಕೂಡ ಡಿಸೆಂಬರ್ ತಿಂಗಳಿನಲ್ಲೇ ತೆರೆ ಕಂಡಂತಹ ಸಿನಿಮಾ ಆಗಿದ್ದು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಂತಹ cinema. Kaatera December 29, 2023. Challenging star Darshan ಅಭಿನಯದ ಹಾಗೂ ಮಾಲಾಶ್ರೀ ಅವರ ಮಗಳು ಅಭಿನಯಿಸಿರುವಂತಹ ಕಾಟೇರ ಸಿನಿಮಾ ದೊಡ್ಡರ ಮಟ್ಟಿಗೆ ಸಕ್ಸಸ್ ಅನ್ನು ಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ui December 20, 2024. Real star Upendra ಅವರು 9 ವರ್ಷದ ಬಳಿಕ ನಟಿಸಿ ನಿರ್ದೇಶಿಸಿರುವಂತಹ ui cinema ಕೂಡ ಅದ್ದೂರಿಯಾಗಿ ತೆರೆ ಕಂಡಿದ್ದು, ಇನ್ನು ಚಿತ್ರಮಂದಿರಗಳಲ್ಲಿ ಸಿನಿಮಾನ ನೋಡೋದಕ್ಕೆ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇದು ಕೂಡ ಡಿಸೆಂಬರ್ ತಿಂಗಳಿನಲ್ಲೇ ರಿಲೀಸ್ ಆಗಿ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣಿದೆ. max December 25, 2024. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನಟಿಸಿರುವಂತಹ max ಸಿನಿಮಾ ಇದೇ ತಿಂಗಳು ಕ್ರಿಸ್ಮಸ್ ದಿನದಂದು ಮ್ಯಾಕ್ಸಿಮಮ್ ಆಗಿ ಚಿತ್ರಮಂದಿರಗಳಿಗೆ ಎಂಟ್ರಿ ಕೊಟ್ಟು ಮ್ಯಾಕ್ಸಿಮಮ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡ್ತಾ ಇದೆ. ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ 2024ರಲ್ಲಿ ಕೊನೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಬಂದಂತಹ ui ಹಾಗೂ max ಸಿನಿಮಾ ಅದ್ಧೂರಿಯಾಗಿ ತೆರೆ ಕಂಡಿದ್ದು ಪರಭಾಷೆಗಳಲ್ಲೂ ತುಂಬಾನೇ ಸದ್ದು ಮಾಡ್ತಿರುವಂತಹ ಸಿನಿಮಾಗಳಾಗಿದೆ. ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಜನವರಿ 1ರಿಂದ ಡಿಸೆಂಬರ್ವರೆಗೂ ಯಾವುದೇ ರೀತಿಯಾದಂತಹ ಸಿನಿಮಾಗಳು ಅಷ್ಟರ ಮಟ್ಟಿಗೆ ಸಕ್ಸಸ್ ಆಗಿಲ್ಲ. ಆದರೆ ui ಹಾಗೂ ಮ್ಯಾಕ್ಸ್ನಿಂದ ವರ್ಷಾಂತ್ಯದ ಡಿಸೆಂಬರ್ ಮಾಸದಲ್ಲಿ ಒಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ ಸ್ಯಾಂಡಲ್ವುಡ್ ಚಿತ್ರರಂಗಕ್ಕೆ. ಈ ವರ್ಷ ಕೂಡ ಉಪೇಂದ್ರ ಅವರ ui ಹಾಗೂ ಸುದೀಪ್ ನಟನೆಯ ಮ್ಯಾಕ್ಸ್ ಎರಡೂ ಚಿತ್ರಗಳು ಬಾಕ್ಸ್ ಆಫೀಸ್ ಬ್ಯಾಂಗ್ ಮಾಡ್ತಿವೆ.
ನೋಡಿದ್ರಲ್ಲ, ಒಂದು ವರ್ಷದ್ದು 2 ವರ್ಷದ್ದು ಅಲ್ಲ, ಡಿಸೆಂಬರ್ ಮಂತ್ನಲ್ಲಿ ಯಾವೆಲ್ಲ ಸಿನಿಮಾಗಳು ರಿಲೀಸ್ ಆಗುತ್ತೆ ಆ ಸಿನಿಮಾಗಳೆಲ್ಲ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಹಾಗೆ ನಮ್ಮ ಸ್ಯಾಂಡಲ್ವುಡ್ಗೆ ಡಿಸೆಂಬರ್ ಅನ್ನೋದು ಒಂದು ಲಕ್ಕಿ ಮಂತ್. ಈ ಲಕ್ಕಿ ಮಂತ್ನಲ್ಲಿ ಯಾವುದೇ ಸಿನಿಮಾ ಬಿಡುಗಡೆ ಮಾಡಿದ್ರು, ಅದರಲ್ಲೂ ಬಿಗ್ ಸ್ಟಾರ್ ಸಿನಿಮಾಸ್ ರಿಲೀಸ್ ಮಾಡಿದ್ರೆ ಅದು ಹಿಟ್ ಆಗೋದಂತೂ ಡೌಟೇ ಇಲ್ಲ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.